ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಪಂಡಿತ ಪುಟ್ಟರಾಜ ಅಪ್ಪನವರು ಅನೇಕ ಆಧುನಿಕ ವಚನಗಳನ್ನು ಬರೆದಿದ್ದಾರೆ. ಅವರು ಬರೆದಂತಹ ವಚನಗಳು ಸಹಿತ ಜನರ ಒಂದು ಜೀವನಕ್ಕೆ ದಾರಿದೀಪವಾಗಿ ನಿಲ್ತಕ್ಕಂಥ ಅತಿ ಮಹತ್ವದ ಒಂದು ಪಾತ್ರವನ್ನು ನಿರ್ವಹಿಸ್ತಕ್ಕಂಥ ವಚನಗಳನ್ನು ಪಂಡಿತ ಪುಟ್ಟರಾಜ ಅಪ್ಪನವರು ಬರೆದು ಹೋಗಿದ್ದಾರೆ. ಹೀಗೆ ದೇವರು ಎಲ್ಲದಾನ ಅಂತಕ್ಕಂಥ ಒಂದು ವಿಷಯದ ಕುರಿತಾಗಿ ಪುಟ್ಟರಾಜಪ್ಪನವರು ಒಂದು ವಚನವನ್ನು ಬಹಳ ಸುಂದರವಾಗಿ ಬರೆದಿದ್ದಾರೆ. ದಯಾಗುಣವು ಕಲಿಸುವುದಲ್ಲ, ಕಲಿಸಿದರೂ ಅದು ಬರುವುದಲ್ಲ, ಅದು ನೈಸರ್ಗಿಕವಾಗಿ ಜನಿಸಬೇಕು ನೋಡ, ಆ ದಯೆಯೇ ಧರ್ಮದ ಮೂಲವಾಗಿದೆ, ದಯವುಳ್ಳವನೇ ದೇವನಲ್ಲವೇ ಗುರುಕುಮಾರ ಪಂಚಾಕ್ಷರೇಶ್ವರ ಅಂಥೇಳಿ. ಅದಕ್ಕೆ ಈ ಜಗತ್ತಿನೊಳಗ ಧರ್ಮಕ್ಕೆ ಇರ್ತಕ್ಕಂಥ 10 ಬಗೆಯ ಲಕ್ಷಣಗಳೊಳಗ ಆ ದಯೆಯೂ ಸಹಿತ ಒಂದು ಆಗೈತಿ. ಅದಕ್ಕೆ ಆ ದಯೆಯನ್ನು ಕುರಿತು, ಆ ಬರೇ ದಯೆ ಅಂತಕ್ಕಂಥ ಶಬ್ದವನ್ನ ಇಡೀ ಜಗತ್ತಿನ ತುಂಬ ಪ್ರಸಾರ ಮಾಡಿದವರು ಯಾರು ಅಂತಂದ್ರೆ ಬಸವಾದಿ ಪ್ರಮಥರು. ಬಸವಾದಿ ಪ್ರಮಥರ ಕಾಲದೊಳಗ ದಯೆ ಅಂತಕ್ಕಂಥ ಶಬ್ದ ಎಲ್ಲ ಜನಾಂಗದ ಎಲ್ಲ ಜಾತಿಯವರ ಹೃದಯದ ಗದ್ದುಗೆಯನ್ನು ಆಡಿರ್ತಕ್ಕಂಥ ಶಬ್ದ. ದಯವೇ ಧರ್ಮದ ಮೂಲವಯ್ಯ ಅಂಥೇಳಿ ಅಣ್ಣ ಬಸವಣ್ಣನವರು ಹೇಳಿದ್ರಲ್ಲ, ಹಂಗ ಆ ದಯೆ ಅಂತಕ್ಕಂಥ ಗುಣ ಮತ್ತೊಬ್ಬರು ಕಲಿಸಿದ್ರ ಬರುವುದಲ್ಲ. ಅದು ಏನಾಗಿರ್ಬೇಕಂದ್ರ ತನ್ನಷ್ಟಕ್ಕೆ ತಾನ ಆ ಒಂದು ಹೃದಯದೊಳಗ ಮೊಳಕೆ ಒಡೆದು ಅಂಕುರವಾದಾಗ ಮಾತ್ರ ಆ ದಯೆ ಅಂತಕ್ಕಂಥ ಗುಣಕ್ಕ ಭಾಳ ಕಿಮ್ಮತ್ತು ಬರ್ತತಿ ಅಂಥೇಳಿ ಪುಟ್ಟರಾಜಪ್ಪನವರು ಬರೀತಾರೆ. ದಯಾಗುಣವು ಕಲಿಸುವುದಲ್ಲ, ಕಲಿಸಿದರೂ ಅದು ಬರುವುದಲ್ಲ. ಯಾರ ನಮಗೇನಾರು ಕಲಿಸಿಕೊಟ್ಟಾರಂತಂದ್ರ ಅವರು ಕಲಿಸಿದ್ದು ನಮ್ಮ ನೆನಪಿನೊಳಗೆ ಇರುವ ತನಕ ಅಷ್ಟೇ ಇರ್ತತಿ ಹೊರತು ಅದು ಶಾಶ್ವತವಾಗಿ ನೆಲೆ, ಶಾಶ್ವತವಾಗಿ ನೆನಪು ಇರುವುದಿಲ್ಲ ಅಂತಕ್ಕಂಥದ್ದು. ಅದು ನೈಸರ್ಗಿಕವಾಗಿ ಜನಿಸಬೇಕು ನೋಡ, ದಯೆಯೇ ಧರ್ಮದ ಮೂಲವಾಗಿದೆ. ಆದ್ದರಿಂದ ಆ ದಯೆ ಅಂತಕ್ಕಂಥದ್ದು ಧರ್ಮಕ್ಕ ಏನಪ್ಪಾ ಅಂದ್ರೆ ಬಡ್ಡಿ ಇದ್ದಂಗ, ಧರ್ಮದ ಒಂದು ಬಡ್ಡಿ ಇದ್ದಂಗ ಯಾವುದು ದಯೆ. ಅದಕ್ಕೆ ಸಕಲ ಜೀವಿಗಳಿಗೆ ಲೇಸನೇ ಬಯಸುವವರು ಯಾರು ಅಂತಂದ್ರೆ ಶರಣರು, ಸಂತರು, ಮಹಾತ್ಮರು ಅಂತ ಹೇಳಿ ಕರಿತೀವಿ. ನಮ್ಮ ಜೀವನದೊಳಗ ಆ ದಯೆ ಅಂತಕ್ಕಂಥದ್ದು ಬರಬೇಕು. ಕೇವಲ ಮನುಷ್ಯರ ಮೇಲೆ ಅಷ್ಟೇ ಅಲ್ಲ, ಎಲ್ಲ ಸಕಲ ಪ್ರಾಣಿಗಳೆಲ್ಲರಲ್ಲಿ ಇರುವೆ 84 ಲಕ್ಷ ಜೀವರಾಶಿಗಳ ಮೇಲೆ ನಮಗೆ ಏನನ್ನೋದಿರಬೇಕು ಅಂತಂದ್ರೆ ದಯೆ ಅನ್ನೋದು ಇರಬೇಕು ಅಂತಕ್ಕಂಥದ್ದು. ಸಿದ್ಧಾರೂಢಪ್ಪ ಅವರು ಹುಬ್ಬಳ್ಳಿಗೆ ಬಂದಂಥ ಸಂದರ್ಭದೊಳಗ ಆ ಒಂದು ಬಹಳ ಕೊಂಪೆಯಾಗಿರ್ತಕ್ಕಂಥ ಚಿದ್ಘನಾನಂದರ ಆ ಒಂದು ಸಮಾಧಿ ಇರ್ತಕ್ಕಂಥ ಸ್ಥಳದೊಳಗೆ ಹೋಗಿ ಆ ಬಾವಿಯಲ್ಲಿ ಒಂದು ಗುಹೆ ಇತ್ತು, ಗುಹೆಯೊಳಗೆ ಹೋಗಿ ಕುಳಿತು ಧ್ಯಾನವನ್ನು ಮಾಡುವಂಥ ಸಂದರ್ಭದೊಳಗ ಗುರುಗಳ ದೇಹದ ಮೇಲೆ ಸಾವಿರಾರು ಸೊಳ್ಳೆಗಳು, ಆ ತಿಗಣೆಗಳು, ಆ ಎಲ್ಲ ಕಾಟಕ ಪರಾವಲಂಬಿ ಜೀವಿಗಳು ಏನಿದ್ವಲ್ಲ ಅವೆಲ್ಲವೂ ಸಹಿತ ಸದ್ಗುರು ಸಿದ್ಧಾರೂಢಪ್ಪ ಅವರ ಮೈ ಮೇಲೆ ಕುಂತು ರಕ್ತವನ್ನು ಹೀರ್ತಾ ಇದ್ವು. ಆ ರಕ್ತವನ್ನು ಹೀರುವಂತಹ ಸಂದರ್ಭದೊಳಗ ಬಹಳ ತೇಜೋನ್ಮುಖವಾಗಿರ್ತಕ್ಕಂಥ ಸದ್ಗುರು ಸಿದ್ಧಾರೂಢಪ್ಪ ಅವರು ಮನುಷ್ಯನೊಳಗೆ ಯೋಚನೆ ಮಾಡ್ತಿದ್ರು. ಏನು ಅಂತಂದ್ರೆ, ಇರು 84 ಲಕ್ಷ ಜೀವರಾಶಿಗಳಿಗೆ ಅನ್ನವನ್ನು ಹಾಕುವಂಥವ ಯಾರು ಅಂತಂದ್ರ ಆ ಭಗವಂತ, ಆ ಪರಮಾತ್ಮ ಅದಾನ. ಅದಕ್ಕೆ ಇವೆಲ್ಲವೂ ಬಂದು, ಇವೆಲ್ಲ ಪರಾವಲಂಬಿ ಜೀವಿಗಳು ಬಂದು ನನ್ನ ದೇಹವನ್ನು ಕಡಿದು ನನ್ನ ದೇಹದಲ್ಲಿರ್ತಕ್ಕಂಥ ರಕ್ತವನ್ನು ಊಟ ಮಾಡಕತ್ಯಾವಂದ್ರ ಆ ಪರಮಾತ್ಮನ ಕರುಣೆ ಎಷ್ಟು ದೊಡ್ಡದಿರಬೇಕು ಅಂತಕ್ಕಂಥ ರೀತಿಯೊಳಗ ಯೋಚನೆಯನ್ನ ಮಾಡಾಕತ್ತಿದ್ರು. ಹೀಗೆ ಮಾಡುವಂಥ ಸಂದರ್ಭದೊಳಗ ಅಲ್ಲಿ ಇರ್ತಕ್ಕಂಥ ಒಬ್ಬ ಭಕ್ತ ಬಂದು ನೋಡಿದಾಗ ಆ ಎಲ್ಲ ಮೈಮೇಲೆ ಕುಳಿತಂಥ ಆ ಎಲ್ಲ ಪರಾವಲಂಬಿ ಜೀವಿಗಳನ್ನು ಹೊಡೆದು ಓಡಿಸ್ಲಿಕ್ಕೆ ಮುಂದಾದಾಗ ಸಿದ್ಧಾರೂಢಪ್ಪ ಅವರಂತಾರ, ನೀ ಏನು ಹೊಡಿಬೇಡಪ್ಪ, ನನಗೇನು ನೋವಾಗಕತ್ತಿಲ್ಲ, ಅವು ನಮ್ಮಂಗ ಬದುಕಬೇಕಲ್ಲ, ನಮ್ಮಂಗ ಆಹಾರ ಉಂಡ್ರ ಅವಕ್ಕೆ ಪಚನ ಮಾಡುವಂಥ ಶಕ್ತಿಯನ್ನ ಪರಮಾತ್ಮ ಕೊಟ್ಟಿಲ್ಲ, ಅದಕ್ಕಾಗಿ ರೆಡಿ ಇರ್ತಕ್ಕಂಥ ಆಹಾರವನ್ನು ಅವು ಏನು ಮಾಡಾಕತ್ಯಾವ ಅಂದ್ರೆ ಸೇವನೆ ಮಾಡಾಕತ್ಯಾವು, ನೀನೇನು ಹೊಡಿಬೇಡ ಅಂತ ಹೇಳಿ ಹೇಳಿದ್ರು. ಇಂಥ ದಯಗುಣ ಉಳ್ಳಂಥ ಆ ಗುರುಗಳು ಏನಾದ್ರಂದ್ರ ಜಗತ್ತಿಗೆ ಪರಮಾತ್ಮನ ರೂಪದೊಳಗ ಮೆರೆದು ಹೋದ್ರು ಅಂತಕ್ಕಂಥದ್ದು. ಹೀಗೆ ಆ ದಯಾಗುಣ ನಮಗೆ ಯಾವಾಗ ಬರ್ತತಲ್ಲ ಅವಾಗ ನಾವೆಲ್ಲ ಮಾದೇವರಿಂದ ಮನುಷ್ಯರಾದವರು ದೇವಮಾನವರಾಗ್ತೀವಿ ಅಂತಕ್ಕಂಥದ್ದು. ಆದ್ದರಿಂದ ದಯಾಗುಣ ಯಾವಾಗ ಬರ್ತತಲ್ಲ ಅವಾಗ ಮಾನವ ದೇವಮಾನವನಾಗ್ತಾನ, ದೇವಮಾನವ ಪರಮಾತ್ಮನಾಗ್ತಾನ ಅಂತಕ್ಕಂಥ ಮಾತನ್ನು ಹೇಳ್ತಾ ಆ ಪುಟ್ಟರಾಜಪ್ಪನವರು ಒಂದು ಮಾತನ್ನು ಸ್ಪಷ್ಟವಾಗಿ ಬರೀತಾರೆ. ಏನು ಅಂದ್ರೆ, ಈ ಜಗತ್ತಿನೊಳಗ ದೇವರು ಯಾರು ಅಂತಂದ್ರ ಯಾರು ದಯೆಯನ್ನ ಉಳ್ಳವರಾಗಿರ್ತಾರಲ್ಲ ಅವನ ದೇವರ ಹೊರತು ಅವನನ್ನ ಬಿಟ್ಟು ಮತ್ತಾರು ದೇವರು ಈ ಜಗತ್ತಿನೊಳಗೆ ಇರಲಿಕ್ಕೆ ಸಾಧ್ಯನ ಇಲ್ಲ ಅಂತಕ್ಕಂಥ ಮಾತನ್ನ ತಮ್ಮ ವಚನದೊಳಗ ಬರೀತಾರೆ. ಆದ್ದರಿಂದ ನಾವು ನೀವೆಲ್ಲರೂ ಸಹಿತ ನಮ್ಮ ಶಕ್ತಿಗೆ ಅನುಸಾರವಾಗಿ ಸಕಲ ಜೀವಿಗಳಲ್ಲಿ ನಾವು ದಯೆ ಭಾವವನ್ನು ಹೊಂದಿ ಅವೆಲ್ಲವುಗಳಿಗೂ ಸಹಿತ ನಾವು ಪ್ರೀತಿ ಪ್ರೇಮದ ಭಾವದಿಂದ ನೋಡಿದಾಗ ನಮಗೂ ಸಹಿತ ಪರಮಾತ್ಮನ ಕರುಣೆ ಆಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.